ಇದು ಇಂದಿನ ಟುಡೇ is ours ಓದು. ಶಿರೋನಾಮೆ the sun. <laughs> The ಸನ್, ಸೂರ್ಯನ ಒಂದು ಅದ್ಭುತ ಚಿತ್ರಣವನ್ನು ಜೆ ಮಾರುಸ್ ಅವರು ಕೊಡ್ತಾರೆ. ಮೊದಲು ಇಂಗ್ಲೀಷ್ ವಾಚನ. A recent article says that the sun is so hot that it could melt in one second twenty-five column of ice two and a half miles square and stretching the ninety-three million miles from the earth to the sun. You could empty the Atlantic, Pacific, and Indian Oceans and Great Lakes into it, but the sun would not even sputter. The article then points out other staggering facts about the sun that increase our awe and reverence for the author of all life. From every square yard of the sun's vast surface, there streams continuously over one hundred thousand horsepower, enough to lift two hundred fifty ten-ton tanks to the top of forty-story building in one minute. If we had to pay same power company for the light received by the earth daily from the sun, the bill would make the national debt look like a car fare. It could supply two billion more Earths like our own. ಅಬ್ಬಾ. ಕೆಳಗಡೆ ಅಂದರ್ ಬರಹ, Be thou praised, my Lord, with all thy creatures, above all brother sun, who gives the day and lightens us therewith. And he is beautiful and radiant with great splendor of thee Most High. He bears similitude. Francis A. Assisi, Canticle of the Sun. ಅದ್ಭುತವಾದ ಬರಹ. ದೇವ ಸನ್ನ ಇವ ಸೂರ್ಯ. ಹೆಂಗೆ ವರ್ಣನ ಮಾಡೋರು ಇವನ್ನ? ಇವ ಸೂರ್ಯ. <laughs> ಒಂದು ವೈಜ್ಞಾನಿಕವಾಗಿ ಒಂದು ಲೇಖನ ಬಂದಿದೆ. ಆ ಲೇಖನದಲ್ಲಿ ಸೂರ್ಯ ಎಷ್ಟು ಬಿಸಿಯಾಗಿದ್ದಾನೆ ಅನ್ನೋದ್ರ ವರ್ಣನೆ ವರ್ಣನೆ ಬರೀ ಬಿಸಿಯಾಗಿ, ನಾವು ಹತ್ತಿರ ಹೋಗೇ ಇಲ್ಲಲ್ಲ, ನೋಡೇ ಇಲ್ಲಲ್ಲ. ಸೊ ಬಿಸಿಯಾಗಿರುವ ವರ್ಣನೆ, ಎಷ್ಟು ಹಾಟ್, ಎಷ್ಟೊಂದು ಹಾಟ್ ಆಗಿದ್ದಾನೆ ಅಂತ ಹೇಳಿ. ಒಂದು ಸೆಕೆಂಡಿನೊಳಗೆ ಎರಡೂವರೆ ಮೈಲು ಚೌಕದ ಇಪ್ಪತ್ತೈದು ಸ್ತಂಭಗಳನ್ನು ಆತ ಕರಗಿಸಿಬಿಡ್ತಾನಂತ. ಅಷ್ಟು ಅಷ್ಟು ದೂರ, ತೊಂಬತ್ತ್ಮೂರು ದಶಲಕ್ಷ ಮೈಲು ದೂರದಲ್ಲಿ, ಭೂಮಿಯಿಂದ ದೂರದಲ್ಲಿರುವಂಥ ಸೂರ್ಯ ಕರಗಿಸಿಬಿಡ್ತಾನಂತ. ಎರಡೂವರೆ ಮೈಲ್ ದೂರದ ಐಸ್ ಕಂಬ, ಐಸ್ ಕಂಬವನ್ನು ಅವನ ಹತ್ತು ಹಿಡ್ಕೊಂಡು ಹೋದ್ರೆ ಕರಗಿಸಿಬಿಡ್ತಾನೆ. ಆಮೇಲೆ ಇನ್ನೂ ಇದು ನೀವೆಲ್ಲ ಇವು ಸಮುದ್ರ ತೊಗೊಂಡು ಹೋಗ್ರಿ, ಅಟ್ಲಾಂಟಿಕ್ಕು, ಪ್ಯಾಸಿಫಿಕ್ಕು, ಇಂಡಿಯನ್ ಓಷನ್ನು ಎಲ್ಲ ನೀವು ಸರೋವರಗಳನ್ನು ಎಲ್ಲ ತೊಗೊಂಡು ಹೋಗಿ ಸೂರ್ಯನ ಮೇಲೆ ಸುರುವಿದ್ರೆ ಅಂತ ನಗತಾನಂತವ. ಓಯ್, ಒದರಾಡೋದಿಲ್ಲ, ಕೂಗಾಡೋದಿಲ್ಲ, ನಗತಾದು ಥೂ ಅಂದ್ಬಿಟ್ಟಂಗೆ ಮಾಡ್ತಾನಂತವ. ಅಂದ್ರೆ ಅವೆಲ್ಲ ಆರಿ ಹೋಗ್ಬಿಡ್ತಾವೆ ಅವು, ಅವಕ್ಕೆ ಅಸ್ತಿತ್ವನೇ ಉಳಿಯಲ್ಲ. ಅಷ್ಟೊಂದು ಅದ್ಭುತವಾದ ಅಲ್ಲಿ ಹೀಟ್, ಅಲ್ಲಿ ಉಷ್ಣಾಂಶ ಇರುತ್ತೆ. ಆಮೇಲೆ ಆರ್ಟಿಕಲ್ ಅದು ಇಷ್ಟು ಇನ್ನೊಂದು ಅತ್ಯದ್ಭುತವಾದಂಥ ಒಂದು ದಿಗ್ಭ್ರಮೆಗೊಳಿಸುವಂಥ ಕೆಲವು ಅನೇಕ ವಾಸ್ತವಾಂಶಗಳನ್ನು ಅದು ಕೊಟ್ಟು ನಮ್ಮ ಆ ಸೂರ್ಯನ ವಿರುದ್ಧ. ಸೂರ್ಯ ಯಾರು? ಸೂರ್ಯ ಯಾರು? ಸೂರ್ಯ ಇದ್ದ ಕಾರಣ ಸಮಸ್ತ ಜೀವರಾಶಿ ಇದೆ. ನೋಡಿ, ಅಷ್ಟೊಂದು ಅದ್ಭುತವಾದ ಹೀಟ್, ಉಷ್ಣತೆ ಇಲ್ಲಂಥ ಸೂರ್ಯನಿಂದ ಇದೆ ಎಂಬುದನ್ನು ಜ್ಞಾನಿಗಳು ಬಹಳ ವರ್ಷದಿಂದ ಎಲ್ಲರೂ ಅವನಿಂದನ ಪೃಥ್ವಿ ಸಿಡ್ದಾವೆ, ಗ್ರಹಗಳು ಸಿಡ್ದಾವೆ, ಅವನಿಂದನೇ ನೀರು, ಅವನಿಂದನೇ ಎಲ್ಲ. ಅದಕ್ಕೆ ಅವಾಗ ಸಮಸ್ತ ಜೀವರಾಶಿಗಳ ಕರ್ತೃ, ಸೃಜನಾಕಾರ, ರಚನಾಕಾರ ಅಂತೇನು ಹೆಸರಿದೆಯಲ್ಲ, ಅದು ದಿಗ್ಗಮ ಎಷ್ಟೊಂದು ವಾಸ್ತವಾಂಶಗಳನ್ನು ಆ ಆರ್ಟಿಕಲ್ನಲ್ಲಿವೆ. ಕೆಲವೊಂದಷ್ಟೇ ಇಲ್ಲಿ ಅವರು ಬರೆದು ಹೇಳ್ತಾ ಇದ್ದಾರೆ. ಈ ಪ್ರತಿಯೊಂದು ಯಾರ್ಡ್ ಮೂರು ಫೂಟು ಮೂರು ಫೂಟು, ಒಂದು ಯಾರ್ಡ್ನೊಳಗೆ ಏನು ಬಿಸಿಲದ ಅವ ಏನು ಆ ಶಕ್ತಿ ಹೊರಹೊಮ್ತದಲ್ಲ, ಅದು ಒಂದು ನೂರು ಸಾವಿರ ಟನ್ ಹಾರ್ಸ್ ಪವರ್ದ ಶಕ್ತಿ ಅದಂಥದ್ದು. ಅದು ಅದು ಸುಮಾರು ಎರಡು ನೂರ ಐವತ್ತು ಟನ್ನದ ಹತ್ತು ಟ್ಯಾಂಕ್ಗಳನ್ನು ಒಂದು ಮಿನಿಟ್ನಾಗ ಪಟ್ನೆ ಎತ್ತಿ ಒಗೆದು ಬಿಡ್ತವಂತ. ಅಷ್ಟೊಂದು ಅದ್ಭುತವಾದ ಶಕ್ತಿ ಒಂದು ಫೂ ಮೂರು ಫೂಟು ಮೂರು ಫೂಟ್ನೊಳಗೆ ಸೂರ್ಯನ ಶಾಖದಲ್ಲಿ ಮೇಲಿದೆ ಅಂತ. ನಾವೆಲ್ಲ ನಮ್ಮ ಎಲೆಕ್ಟ್ರಿಸಿಟಿ ಬಿಲ್ ಪೇಮೆಂಟ್ ಮಾಡ್ತೇವಲ್ಲ, ಹಾಂ, ನಾವು ಸೂರ್ಯನ ಕಡೆದ ಬೆಳಕು ತಗೋತೇವಿ, ಅವಾಗ ಎಷ್ಟು ನಾವು ಪೇಮೆಂಟ್ ಮಾಡ್ಬೇಕು ರೀ? ಎಷ್ಟು ಪೇಮೆಂಟ್ ಮಾಡಬೇಕು? ಸಾಧ್ಯನೇ ಇಲ್ಲ. ಆದರೆ ನಮಗೆ ಶತಕೋ ಇಂಥ ಶತಕೋಟಿ ಭೂಮಿಗಳನ್ನು ಬೆಳಕನ್ನು ಅವರಿಗೆ ಉಷ್ಣತೆಯನ್ನು ಕೊಡುವಂಥ ಸಾಮರ್ಥ್ಯ ಆ ಸೂರ್ಯನ ಹತ್ತಿರ ಇವತ್ತಿಗೂ ಇದೆ ಅಂತ ಬರೀತಾರೆ. ನಿಮ್ಗೆ ಆಶ್ಚರ್ಯ ಹೇಳ್ಬೇಕಂತಂದ್ರೆ, ನಾವು ಕೊಡುವಂಥ ಒಂದು ಈಗ ನಮ್ಮ ದೇಶದ ದೊಡ್ಡ ಸ ಕೋಟಿಗಟ್ಟು ಕೋಟಿಗಟ್ಟಲೆ ಶತಕೋಟಿಗಟ್ಟಲೆ ಸಾಲ ಇದ್ದರೆ ಒಂದು ಕಾರ್ ಬಾಡಿಗೆ ಎಷ್ಟು ತೊಗೊಂಡಿರ್ತೀವಿ ನಾವು, ಒಮ್ಮೊಮ್ಮೆ ಒಂದು ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಹೆಂಗೆ ಅನ್ನಿಸ್ತದಲ್ಲ, ಆ ನಮೂನಿ ಆ ನಮೂನಿ ಆತನಲ್ಲಿ ನಾವು ಏನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅವನಿಗೆ ಕೇವಲ ಕೈ ಮುಗಿದು ಅವನಿಗೆ ಪಾ ನಮ್ಗೆ ಉಷ್ಣತೆಯನ್ನು ಕೊಡ್ತಾ ಇದ್ದಿ, ಬೆಳಕನ್ನು ಕೊಡ್ತಾ ಇದ್ದಿ ಅಂತ ಬೇಡ್ಕೊಂಬೋದಷ್ಟೇ ನಮ್ಮ ಹತ್ರ ಇರುವಂಥ ಆ ಅದ್ಭುತವಾದಂಥ ಒಂದು ಶ್ರದ್ಧೆ ಭಕ್ತಿ ಇಷ್ಟೇ. ಇಲ್ಲಿ ಕೆಳಗೊಂದು ಏನು ಬರಹದೊಳಗೆ ಅವ್ರು ಫ್ರಾನ್ಸಿಸ್ ಆಫ್ ಆಸಿಸ್ ಬರೀತಾರಂದ್ರೆ, ನಾವು ದೇವರಿಗೆ ನಮಸ್ಕಾರ ಮಾಡ್ಬೇಕು, ದೇವ್ ದೇವರು ಸೂರ್ಯನ ಹುಟ್ಟಿಸಿದ್ದಾನೆ ಅನ್ನುವಂಥ ಒಂದು ಭಾವದಿಂದ ಹೇಳ್ತಾರೆ ಇಲ್ಲಿ. ನಿನ್ನ ಸಮಸ್ತ ಜೀವಿಗಳು ನಿಮ್ಮ ಬೆಳಕನ್ನು ನಮಗೆ ಬೆಳಕನ್ನು ನೀಡುತ್ತಿರುವಂಥ ಸೂರ್ಯನನ್ನು ಸಹ ದೇವರೇ ನಾವು ವಂದಿಸುತ್ತೇವೆ, ನಾವು ವಂದಿಸುತ್ತೇವೆ. ಯಾಕಂದರೆ ಅವ ನಮ್ಗೆ ಹಗಲು ಮಾಡ್ತಾನೆ, ಅವ ನಮ್ಗೆ ಬೆಳಕು ನೀಡ್ತಾನೆ, ಅವ ನಮ್ಗೆ ಉಷ್ಣತೆಯನ್ನು ನೀಡ್ತಾನೆ. ಆ ಸೂರ್ಯ ಎಷ್ಟು ಸುಂದರ, ಆ ಸೂರ್ಯ ಎಷ್ಟು ಸುಂದರ, ಎಷ್ಟು ಪ್ರಕಾಶಮಯ. ಅರುಣೋದಯ, ಸೂರ್ಯ ಸೂರ್ಯಾಸ್ತ ನಮ್ಮ ಕವಿಗಳನ್ನು ಪ್ರತಿಯೊಬ್ಬ ನೋಡೋರನ ಹೃದಯವನ್ನು ಹಿಗ್ಗಿಸಿ ಬಿಡ್ತಾವೆ. ಅಂಥ ಅದ್ಭುತವಾದಂಥ ಪ್ರಕಾಶಮಯ ಆ ವೈಭವನು ಬಹಳ ಅದ್ಭುತ. ಆ ಎತ್ತರಕ್ಕೆ ಅವ ಇದ್ದಾನೆ. ಅದು ಒಂದು ಸಾದೃಶ್ಯ, ಅಂದರೆ ಕೇವಲ ಅವನು ಅದೊಂದೇ ದೃಶ್ಯ, ಅದೊಂದೇ ದೃಶ್ಯದಿಂದ ಆತ ಪ್ರಖ್ಯಾತನಾಗಿದ್ದಾನೆ. ಸೂರ್ಯ ಸೂರ್ಯ ಇವ ಸೂರ್ಯ ಅನ್ನುವಂಥ ಈ ಆರ್ಟಿಕಲ್ಲು ನಾನು ಜೆ ಮಾರುಸ್ ಅವರ ಬರಹದಿಂದ ಓದಿ ಭಾವಾರ್ಥ ಹೇಳಿದ್ದೇನೆ. ಎಲ್ಲರಿಗೂ ನಮಸ್ಕಾರ.